ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಒಂದೊಳ್ಳೆ ಎನರ್ಜಿ ಡ್ರಿಂಕ್ ಅಥವಾ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು ಅಂತ ಒಂದು ತುಂಬಾ ಹೆಲ್ತ್ಫುಲ್ ಆಗಿರೋಂಥ ಒಂದು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಒಂದು 15ರಿಂದ 20 ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಒಂದು 100 ಗ್ರಾಮ್ ಶುಂಠಿ, ಜೊತೆಗೆ ಒಂದು 10ರಿಂದ 15 ಎಸಳು ಕರಿಬೇವನ್ನು ತೊಗೊಂಡಿದ್ದೀನಿ, ನಾಟಿ ಕರಿಬೇವನ್ನು. ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಹಚ್ಕೊಳ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಮತ್ತು ಶುಂಠಿನ ಎಲ್ಲ ಹೆಚ್ಕೊಂಡಾಗಿದೆ. ಇದಿಷ್ಟನ್ನು ಏನು ಮಾಡಬೇಕಪ್ಪ ಅಂತಂದರೆ, ನೋಡಿ, ಒಂದು ಜಾರ್ ತೊಗೊಳ್ಬೇಕು. ಅದಕ್ಕೆ ಎಲ್ಲ ನೆಲ್ಲಿಕಾಯಿನೂ ಹಾಕ್ಕೊಳ್ಬೇಕು ಕಟ್ ಮಾಡಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಶುಂಠಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಚೆನ್ನಾಗಿ ತೊಳೆದ್ಬಿಟ್ಟು ಕರಿಬೇವಿನ ಸೊಪ್ಪೆಲ್ಲ ಅದರಲ್ಲಿ ಬಿಡಿಸಿ ಹಾಕ್ಕೊಳ್ತಿದ್ದೀನಿ. ಇದಿಷ್ಟಕ್ಕೂ ರುಚಿ ಕೊಡೋಕ್ಕೆ ಒಂದೇ ಒಂದು ಸಾಲ್ಟನ್ನು ಹಾಕ್ಕೊಳ್ತಿದ್ದೀನಿ. ಅದು ಸೈಂಧವ ಲವಣ, ಪಿಂಕ್ ಸಾಲ್ಟ್ ಅಂತ ಏನು ಹೇಳ್ತೀವಿ ಅದನ್ನು. ಇದಿಷ್ಟನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಬಿಡಬೇಕು. ಜ್ಯೂಸನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಜ್ಯೂಸನ್ನು ಪ್ರತಿದಿನ ಬೆಳಿಗ್ಗೆ ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಮಾಡಿ ಕುಡಿಯೋದ್ರಿಂದ ನಾವು ಬೇಗನೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಹಾಗೆ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ. ಮುಖ್ಯವಾಗಿ ಇದು ಆಂಟಿ ಆಕ್ಸಿಡೆಂಟ್ಸ್ ತುಂಬ ಇರೋದ್ರಿಂದ ಆಂಟಿ ಏಜಿಂಗ್ ಕೂಡ ಕೆಲಸ ಮಾಡುತ್ತೆ. ಆದರೆ ಇದೇ ಜ್ಯೂಸನ್ನು ಪ್ರತಿದಿನ ಬೆಳಿಗ್ಗೆ ಮಾರ್ನಿಂಗ್ ಮಾಡಿ ಕುಡಿದು ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಒಂದು ವಾರಕ್ಕಾಗೋಷ್ಟು ಜ್ಯೂಸನ್ನು ನಾನು ಒಮ್ಮೆಗೆ ಮಾಡಿ ಐಸ್ ಟ್ರೇಯಲ್ಲಿ ಹಾಕಿ ಕ್ಯೂಬ್ಸ್ನ ತಯಾರು ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡಿ ಕ್ಯೂಬ್ಸ್ನ ತಯಾರು ಮಾಡಿ ಪ್ರತಿನಿತ್ಯ ಬೆಳಿಗ್ಗೆ ಬೇಗ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಪ್ರತಿನಿತ್ಯ ಬೆಳಿಗ್ಗೆ ಇದಿಷ್ಟನ್ನು ರೆಡಿ ಮಾಡಿಕೊಂಡು ನಾವು ಜ್ಯೂಸ್ ಮಾಡ್ಕೊಳ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಸ್ಕಿಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ವಾರಕ್ಕಾಗೋಷ್ಟು ಒಂದೇ ಸರಿ ಜ್ಯೂಸನ್ನು ಮಾಡಿ ನಾನು ಸ್ಟೋರ್ ಮಾಡ್ಕೊಳ್ತಿದ್ದೀನಿ. ಎಲ್ರಿಗೂ ಗೊತ್ತೇ ಇದೆ, ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವಿನ ಸೊಪ್ಪಲ್ಲಿ ಚರ್ಮ, ಕಣ್ಣು ಹಾಗೂ ಕೂದಲಿನ ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದು ಅಂತ. ಅಷ್ಟೇ ಅಲ್ಲ ಸ್ನೇಹಿತರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಎದ್ದು ಕೂತ ತಕ್ಷಣವೇ ತಲೆ ಸುತ್ತು ಬರ್ತಾ ಇರುತ್ತೆ ತುಂಬ ಜನಕ್ಕೆ. ಅದು ಜಿಂಕ್ ಪ್ರಮಾಣ ಕಡಿಮೆ ಆಗಿದ್ರೆ ಮಾತ್ರ ಆ ಥರ ತಲೆ ಸುತ್ತು ಬರ್ತಾ ಇರುತ್ತೆ. ಅವ್ರಿಗೆ ಚೆಕ್ ಮಾಡಿಸಿದ್ರೆ BP ಕೂಡ ಇರಲ್ಲ. ಅಂಥವ್ರು ಖಾಲಿ ಹೊಟ್ಟೆಗೇನೆ ಬೆಟ್ಟದ ನೆಲ್ಲಿಕಾಯಿನ ತುರಿದ್ಬಿಟ್ಟು ಒಂದು ಸ್ವಲ್ಪ ಪಿಂಕ್ ಸಾಲ್ಟನ್ನು ಹಾಕ್ಕೊಂಡು ಬೆಳಿಗ್ಗೆ ಸೇವನೆ ಮಾಡೋದ್ರಿಂದ ತಲೆ ಸುತ್ತು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ಅದ್ರ ಜೊತೆಗೆ ಈ ರೀತಿ ಎನರ್ಜಿ ಡ್ರಿಂಕನ್ನು ಬೆಳಿಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಮಾಡಿ ಕುಡಿಯೋದ್ರಿಂದ ಕರುಳಲ್ಲಾಗಿರೋಂಥ ಇನ್ಫೆಕ್ಷನ್ ಇರ್ಬೋದು ಅಥವಾ ಏನೇ ಡ್ಯಾಮೇಜ್ ಇರ್ಬೋದು ಕಂಟ್ರೋಲಾಗಿ ಮೋಷನ್ ಸಿಸ್ಟಮ್ ಕೂಡ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಅದರಿಂದ ತುಂಬಾ ಯೂಸ್ಫುಲ್ ಆಗಿರೋ ಮತ್ತು ಹೆಲ್ತ್ಫುಲ್ ಆಗಿರೋ ಈ ಜ್ಯೂಸನ್ನು ಖಾಲಿ ಹೊಟ್ಟೆಗೆ ಪ್ರತಿನಿತ್ಯ ಸೇವನೆ ಮಾಡಿ. ಟೈಮ್ ಇದ್ದರೆ ಪ್ರತಿನಿತ್ಯ ಮಾಡಿಕೊಂಡು ಕುಡೀರಿ, ಟೈಮ್ ಇಲ್ಲ ಅಂದರೆ ಈ ಥರ ಕ್ಯೂಬ್ಸ್ನ ರೆಡಿ ಮಾಡಿ ಇಟ್ಕೊಂಡು ಸೇವನೆ ಮಾಡ್ಬೋದು. ಹಾಗಾಗಿ ಇಂಥ ಒಂದು ತುಂಬ ಒಳ್ಳೆ ಬೆನಿಫಿಟ್ಸ್ ಇರೋಂಥ ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀನಿ. ಜ್ಯೂಸ್ ಮಾಡಿ ಇಟ್ಟಿದ್ದೆ ನಿನ್ನೆ, ಇವತ್ತು ಬೆಳಿಗ್ಗೆ ಓಪನ್ ಮಾಡ್ತಿದ್ದೀನಿ. ಒಂದು ದಿನ ಫ್ರೀಜರಲ್ಲಿ ಇತ್ತು ನೋಡಿ, ಜ್ಯೂಸ್ ಎಲ್ಲ ಗಟ್ಟಿಯಾಗಿ ಕ್ಯೂಬ್ಸ್ ರೆಡಿಯಾಗಿದೆ. ಈ ರೀತಿ ಕ್ಯೂಬ್ಸ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಡೈಲಿ ಸೇವನೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾನು ಈ ಮೆಥಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಟೈಮ್ ಇರೋರು ಪ್ರತಿನಿತ್ಯ ಮಕ್ಕಳಿಗಾಗಲಿ ಅಥವಾ ದೊಡ್ಡವರಾಗಲಿ ಒಂದು ಬೆಟ್ಟದ ನೆಲ್ಲಿಕಾಯಿನ ಜಗಿದು ತಿನ್ನೋದ್ರಿಂದ ಹಲ್ಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಕೂದಲು ಮತ್ತು ಚರ್ಮದ ಸಮಸ್ಯೆಗೆ ರಾಮಬಾಣ ಅಂತಲೇ ಹೇಳ್ಬೋದು. ಕ್ಯೂಬ್ಸ್ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಈಗ ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ ನೋಡಿ ಈ ಥರ 1 or 2 ಕ್ಯೂಬ್ಸ್ನ ನೀರಲ್ಲಿ ಹಾಕ್ಕೊಂಡು ನಾವು ಕಲಕಿ ಕುಡಿಯೋದ್ರಿಂದ ಟೈಮ್ ಸೇವ್ ಆಗುತ್ತೆ. ಜ್ಯೂಸ್ ಮಾಡಿ ಕುಡಿದು ಆಮೇಲೆ ಎಕ್ಸಸೈಸ್ ಅಥವಾ ವಾಕಿಂಗ್ ಹೋಗ್ತೀವಿ ಅಂದರೆ ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಕ್ಯೂಬ್ಸ್ನ ನೀರಲ್ಲಿ ಹಾಕಿ ಕಲಕಿದ ತಕ್ಷಣ ಬೇಗನೆ ಕರ್ಗೋಗ್ಬಿಡುತ್ತೆ. ಇಂಥ ಒಂದು ಯೂಸ್ಫುಲ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಾವು ತುಂಬ ಬೇಗ ವಯಸ್ಸಾದಂಗೆ ಕಾಣಿಸ್ತಿದ್ದೀವಿ ಅಥವಾ ಚರ್ಮ ಎಲ್ಲ ಜೋಲ್ ಬಂದಂಗೆ ಆಗ್ತಿದೆ ಅಂದ್ಕೊಳ್ಳೋರೆಲ್ಲ ಖಂಡಿತ ಈ ಜ್ಯೂಸನ್ನು ಮಾಡಿ ಕುಡೀರಿ. ಸ್ಕಿನ್ನೆಲ್ಲ ಟೈಟ್ ಬಂದು 10 ವರ್ಷ ಹೆಂಗಾಗಿ ಖಂಡಿತ ಕಾಣಿಸ್ತೀರಾ. ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸು ಈ ನೆಲ್ಲಿಕಾಯಿ ಮತ್ತು ಕರ್ಬೇವಿನ ಸೊಪ್ಪಲ್ಲಿ ಇದೆ. ಇಂಥ ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಜ್ಯೂಸನ್ನು ನೀವು ಕೂಡ ಮಾಡಿ ಕುಡೀರಿ, ಇದ್ರ ಪ್ರಯೋಜನನ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.